ನನ್ನ ಹೆಸರು ಅಖಿಲ್ ಅಂತ. ನಾನು ಮೊದಲನೇ ಸಿನಿಮಾ ನವಲೇರಿ ಅಂತ ಮಾಡಿದೆ, ಬಂಜಾರ ಲ್ಯಾಂಗ್ವೇಜಲ್ಲಿ. ಅದಾದಮೇಲೆ ವಸುಂಧರಾ ದೇವಿ ಅಂತ ಒಂದು ಸಿನಿಮಾ ಮಾಡಿದ್ದೀನಿ. ಅದರಲ್ಲಿ ಸೆಕೆಂಡ್ ಹೀರೋ ಆಗಿ ಧರ್ಮಕೀರ್ತಿರಾಜ್ ಫಸ್ಟ್ ಫಸ್ಟ್ ಹೀರೋ ಆಗಿ ಮಾಡಿದ್ದಾರೆ. ಅದರಲ್ಲೂ ಕೂಡ ಒಂದು ಬ್ರದರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಆ ಸಿನಿಮಾ ಕೂಡ. ಇದು ನಂದು ಮೂರನೇ ಸಿನಿಮಾ ಡೆಡ್ಲಿ ಲವರ್ಸ್ ಅಂತ. ಇದು ತುಂಬ ಅದ್ಭುತವಾದ ಕತೆ ಇಟ್ಕೊಂಡು ನಮ್ಮ ಡೈರೆಕ್ಟ್ರು, ಲೈಕ್ ಈಗ ಕೆ ಜಿ ಎಫ್ ಎಲ್ಲ ಇದೆಯಲ್ಲ, ಅದೇ ಥರ ಒಳಗಡೆನೆ ಇಂಟರ್ಕಟ್ ಇಂಟರ್ಕಟ್ ಶಾರ್ಟ್ಸು. ಅರ್ಥ ಆಗಲ್ಲ ಫಸ್ಟಿಗೆ ಸಿನಿಮಾ, ಒಂದು ಎರಡು ಮೂರು ಸತಿ ನೋಡಿದ್ಮೇಲೆ ಅರ್ಥ ಆಗತ್ತೆ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಎಲ್ಲ ಕರ್ನಾಟಕದ ಜನತೆ ದಯವಿಟ್ಟು ಬಂದು ನೋಡಿ ಪ್ರೋತ್ಸಾಹ ಕೊಡಿ. ನನ್ನ ಕ್ಯಾರೆಕ್ಟರ್ ಬಂದುಬಿಟ್ಟು ದಯಾ ಅಂತೇಳಿ ಮಾಡಿದ್ದೀನಿ. ನಾನು ಒಂದು ಸಣ್ಣ ಪುಟ್ಟ ಕಳ್ತನ ಮಾಡ್ಕೊಂಡಿರ್ತೀನಿ ಫಸ್ಟಿಗೆ. ಅದಾದಮೇಲೆ ಅದು ಸಾಕಾಗಲ್ಲ ನನಗೆ, ಹೀರೋಯಿನ್ ಅದೇ ಟೈಮಲ್ಲಿ ಪರಿಚಯ ಆಗ್ತಾರೆ. ಅದಾದಮೇಲೆ ಸಣ್ಣ ಪುಟ್ಟ ಕಳ್ತನದಲ್ಲಿ ನಮಗೆ ಸಾಕಾಗ್ತಿರಲ್ಲ. ಆಮೇಲೆ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತೇಳಿ ಅಂಡರ್ ವರ್ಲ್ಡಿಗೆ ಹೋಗ್ತೀವಿ. ಅಂಡರ್ ವರ್ಲ್ಡಿಗೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿಂದ ಏನೇನಾಗುತ್ತೆ ಅನ್ನೋದೇ ಸ್ಟೋರಿ. ಅದು ಮುಂದಿನ ಬೇಡ. ಯಾಕೆ ನೋಡಬೇಕು ಅಂದರೆ ನಮ್ಮ ಸಿನಿಮಾನ ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ. ನಿಮಗೆಲ್ಲೂ ಬೋರ್ ಹೊಡ್ಸಲ್ಲ ಸಿನಿಮಾ. ಅದ್ಭುತವಾಗಿ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಹೋಗಿದ್ದಾರೆ. ಅದು ನಿಮಗೆ ಏನಾಗ್ತಿದೆ ಅಂತೇಳಿ ಫಸ್ಟಿಗೆ ಅರ್ಥ ಆಗಲ್ಲ. ಫಸ್ಟಿಗೆ ನೋಡ್ತಾ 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 ಕನ್ಫ್ಯೂಸ್ ಆಗುತ್ತೆ. ಆಮೇಲೆ ಒಂದು ಕ್ಲಾರಿಟಿ ಬರುತ್ತೆ, ಸೆಕೆಂಡ್ ಹಾಫಿಂದ ಕ್ಲಾರಿಟಿ ಬರುತ್ತೆ ಸಿನಿಮಾ ಬಗ್ಗೆ. ಇಷ್ಟ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತನು ಪ್ರಸಾದ್. ಸೊ ಡೆಡ್ಲಿ ಲವರ್ಸ್ ಮೂವಿಲಿ ನಾನು ಲೀಡಾಗಿ ಆ್ಯಕ್ಟ್ ಮಾಡಿದ್ದೀನಿ. It's like ನನ್ನ ಪಾತ್ರ ಬಗ್ಗೆ ಹೇಳಬೇಕು ಅಂದರೆ ಟೂ ಶೇಡ್ಸ್ ಇದೆ. ಒಂದು ಸೈಲೆಂಟು, ಇನ್ನೊಂದು ಒಂದು ನೆಕ್ಸ್ಟ್ ಲೆವೆಲ್ ಟೆರರ್ ಆಗೇ ಇರುತ್ತೆ ಅದು. ಸೊ ತುಂಬ ಚೆನ್ನಾಗಿ ಶೂಟಿಂಗ್ ಆಗಿದೆ. ಮಂಚನಬೆಲೆಯಲ್ಲೇ ಎಲ್ಲ ಶೂಟಿಂಗು ಆಗಿರೋದು. ಫೈಟಿಂಗ್ ಸೀನ್ಸ್ ಅಂತೂ ನಾವು ತುಂಬ ಎಂಜಾಯ್ ಮಾಡಿದ್ವಿ. ಅಷ್ಟೊಂದೇನು ಕಷ್ಟ ಇರಲಿಲ್ಲ, because ನನಗೆ ಫೈಟ್ ಮಾಸ್ಟರು ತುಂಬ ಈಸಿಯಾಗಿ ಹೇಳ್ಕೊಟ್ರು. ಸೊ ನನಗೇನು ಅಷ್ಟು ಕಷ್ಟ ಆಗಲಿಲ್ಲ. I think ನೀವು ಆಲ್ರೆಡಿ ಟ್ರೈಲರಲ್ಲಿ ನೋಡಿದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇನ್ನೂ ಹೆಚ್ಚಿಗೆ ಮಾತಾಡಬೇಕಂದ್ರೆ ನಮ್ಮ ಡೈರೆಕ್ಟರ್ ಬಗ್ಗೆ ಹೇಳಬೇಕು, because ನೀವು ಕುತ್ಕೊಂಡು ಸಿನಿಮಾ ನೋಡಬೇಕಾದ್ರೆ ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ನಿಮ್ಗೆ ಇದ್ದೇ ಇರುತ್ತೆ. Because ಆ ಥರ ಸ್ಕ್ರೀನ್ ಪ್ಲೇ ಅವ್ರು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಮಿಸ್ಸೇ ಮಾಡ್ಕೊಬೇಡಿ ಈ ಮೂವಿನ. ದಯವಿಟ್ಟು ಎಲ್ಲರೂ ಥಿಯೇಟರ್ಸಲ್ಲೇ ಬಂದು ಮೂವಿ ನೋಡಿ. ಇದೇ ತಿಂಗಳು ಟ್ವೆಂಟಿ ಎತ್ತು ರಿಲೀಸ್ ಆಗ್ತಾ ಇದೆ. ಸೊ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ. Thank you. Two shades ಇದೆ. ಒಂದು ಸೈಲೆಂಟು ಅಂದರೆ ಹಳ್ಳಿ ಹುಡುಗಿ ಪಾತ್ರ, ಆಮೇಲೆ ಇದು ಒಂದು terror, next level terror terror ಯಾವ ಥರ ಅಂದರೆ ಪೊಲೀಸ್ರಿಗೂ ಅವಳು ಹೆದರ್ಕೊಳ್ಳಲ್ಲ ಆ ಥರ.
ಓಕೆ ಮ್ಯಾಮ್, ಸಿನಿಮಾ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಮ್ಯಾಮ್?
ತುಂಬ ಚೆನ್ನಾಗಿತ್ತು. ಸಿನಿಮಾ ಎಕ್ಸ್ಪೀರಿಯನ್ಸ್ ಅಂದರೆ ನನ್ನ ನನ್ನ ಕರಿಯರಲ್ಲಿ ಇದು ಒಂಥರ ಮಾಫಿಯಾ ರಿಲೇಟೆಡ್ ಡಾನು. ಇದರಲ್ಲಿ ಡ್ರಿಂಕ್ಸ್, ಸ್ಮೋಕ್ ಅದೆಲ್ಲ ಇರುತ್ತೆ. ನಿಮಗೆ ಗೊತ್ತಿದೆ ಡ್ರಿಂಕ್ಸ್ ಅಂದರೆ ನಾವೇನು ಡ್ರಿಂಕ್ಸ್ ಮಾಡಲ್ಲ. ಸೊ ಈ ಥರದ್ದೆಲ್ಲ ಅವಳೊಂಥರ ಮಾಫಿಯಾ ಡಾನ್ ಆಗಿರೋದ್ರಿಂದ ಆ ಥರನೇ ಅವ್ರನ್ನ ಅವಳನ್ನ ತೋರಿಸಿದ್ದಾರೆ. ರಗಡ್ಡಾಗಿದೆ ಹೇಳಬೇಕಂದ್ರೆ ಅಷ್ಟೇ.
ಓಕೆ, ಟ್ವೆಂಟಿ ರಿಲೀಸ್ ಆಗಿ.
ನಾನು ಜಸ್ಟಿಸ್ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ.
ಓಕೆ, ನಿಮ್ಮದು ಏನಕ್ಕೆ ಸಿನಿಮಾ?
ನೋಡ್ಬೇಕು ನಿಮಗೆ.
ಸಿನಿಮಾ ಏನಕ್ಕೆ ನೋಡಬೇಕಂದ್ರೆ, ಹೊಸ ಟ್ಯಾಲೆಂಟ್ಸ್ನ ಸಪೋರ್ಟ್ ಮಾಡಿ, because ಹೇಳೋಕ್ಕಾಗಲ್ಲ ಯಾರ್ಯಾರ ಹತ್ರ ಏನೇನು ಕಲೆ ಇರುತ್ತೆ ಅಂತ. ಸೊ ಅಂಥವ್ರಿಗೆ ಸಪೋರ್ಟ್ ಮಾಡಿದ್ರೆ ಒಳ್ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಯಾವಾಗಲೂ ರೆಗ್ಯುಲರ್ ಬೇಸಿಸ್ಸೇ ನೋ ನೋಡ್ತಿರ್ತೀವಲ್ಲ, ಸೊ ಇದು ನನಗೆ ನನಗೆ ಪರ್ಸ್ನಲಿ ನಾನು ಮಾಡಿದ್ದೀನಿ ಅಂತ ಹೇಳ್ತಿಲ್ಲ, ಸಮಥಿಂಗ್ ಡಿಫ್ರೆಂಟ್ ಆಗಿದೆ. ಸೊ ಈ ಒನ್ ಒನ್ ಡೈಲಾಗು ಒಂದೊಂದು ಇಂಟರ್ ಕನೆಕ್ಟ್ ಆಗಿದೆ. ಸೊ ತುಂಬ ಚೆನ್ನಾಗಿದೆ, ಬಂದು ನೋಡಿ.
Deadly lover ಇದ್ರ ಬಗ್ಗೆ ನಾನು ಸಾಕಷ್ಟು ಈ ಹಿಂದೆನೇ ಹೇಳ್ಬಿಟ್ಟಿದ್ದೀನಿ. ಈಗೂ ಮೇಡಮ್ ಸಹ ಅದೇನು ಅಂತ ಹೇಳಿದ್ರು, ಅದ್ರ ಬಗ್ಗೆ ಹೇಳುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೋತೀನಿ. ಇದು ನನ್ನ ಮೊದಲನೇ ನಿರ್ದೇಶನದ ಸಿನಿಮಾ. ಈ ಹಿಂದೆ ನಿರ್ಮಾಪಕನಾಗಿ ಮಾಡಿದ್ದೆ, ಆದರೆ ನಿರ್ದೇಶನ ಇದು ನನ್ನ ಮೊದಲನೇ ಸಿನಿಮಾ. ಸ್ವಲ್ಪ ಹಿಂದೆ ಸೋತಿದ್ರಿಂದ ಸ್ವಲ್ಪ ನಮ್ಮ ಫ್ಯಾಮಿಲಿಲಿ ಬೇರೆ ಕಡೆ ಎಲ್ಲ ಒಂದಷ್ಟು ಅನುಮಾ ಅವಮಾನಗಳೆಲ್ಲ ಆಗಿತ್ತು ನನಗೆ. ಅವೆಲ್ಲ ಒಂದು ಅವಮಾನಗಳನ್ನೆಲ್ಲ ನಾನು ಮೆಟ್ ನಿಲ್ಬೇಕು ಅಂದರೆ ಒಂದು ಚೆನ್ನಾಗಿರೋ ಸಿನಿಮಾ ಮತ್ತೆ ಮಾಡಿ ತೋರಿಸ್ಬೇಕು ನಾನು. ಆ ಥರದೊಂದು ಚಾಲೆಂಜ್ ಇತ್ತು ನನಗೆ. ಅದಕ್ಕೋಸ್ಕರನೇ ಸ್ವಲ್ಪ ರೈಟಿಂಗಲ್ಲಿ ಡೈಲಾಗ್ಸ್ದು ಸ್ವಲ್ಪ ಸರಸ್ವತಿ ನನ್ನ ಹತ್ರ ಒಲ್ದಿದ್ದಾಳೆ ಅನ್ಕೋತೀನಿ ನಾನು. ಈಗೇನು ನೀವು ಡೈಲಾಗ್ಸ್ ನೋಡಿದ್ರಿ, ಎಂಟೈರ್ ಪಿಕ್ಚರ್ ಇದೇ ಥರ ಡೈಲಾಗ್ಸ್ ಇರುತ್ತೆ, ನಾನು ಭರವಸೆ ಕೊಡ್ತೇನೆ. ಇದು ನನ್ನ ಭವಿಷ್ಯದ ಪ್ರಶ್ನೆ, ಇದು ನನ್ನ ಫೌಂಡೇಶನ್ ಅನ್ನು ಹಾಕಬೇಕು ಅಂತ ಕಷ್ಟಪಟ್ಟು ಮಾಡಿರೋ ಸಿನಿಮಾ. ನಿಮ್ಮೆಲ್ಲರ ಸಹಕಾರ ಮೊದಲಿಂದಲೂ ಇತ್ತು, ಇದೇ ರೀತಿ ನಿಮ್ಮ ಸಹಕಾರ ಇರಲಿ. ಈ ವೇದಿಕೆ ಮುಖಾಂತರ ಎಲ್ಲರಲ್ಲೂ ನಾನು ನಮ್ಮ ಚಿತ್ರತಂಡವ್ರದಕ್ಕೆ, ನಮ್ಮ ಸಿನಿಮಾಗೆ, ನಮ್ಮ ಕನ್ನಡ ಚಿತ್ರಗಳಿಗೆ ಸಹಕಾರ ಕೊಡಬೇಕು ಅಂತ ಮನವಿ ಮಾಡಿ ಕೇಳ್ಕೊತೀನಿ. ಧನ್ಯವಾದಗಳು.